ನೀವು ನಡೆದು ಬಂದಿರತಕ್ಕಂಥ ಬಸವ ಪುರಾಣ 21 ದಿನಗಳ ಪರ್ಯಂತರವಾಗಿ ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ, ಸಾಮೂಹಿಕ ವಿವಾಹ ಸಮಾರಂಭ, ಉಳಿ ತುಂಬುವ ಕಾರ್ಯಕ್ರಮ, 10 ಹಲವು ಕಾರ್ಯಕ್ರಮಗಳ ರೇಣುಕಾಚಾರ್ಯ ಜಯಂತಿ ಎಲ್ಲ ಕಾರ್ಯಕ್ರಮಗಳನ್ನು ಒಳಗೊಂಡು ಇವತ್ತಿನ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶತಸ್ಥಲ ಬ್ರಹ್ಮಿ ಚಂದ್ರಗುಂಡ ಶಿವಾಚಾರ್ಯ ಮಹಾಸ್ವಾಮಿಗಳು ಹೊನ್ನ ಕಿರಣಿಗೆಯವರಲ್ಲಿ ಕೂಡ ನಮಸ್ಕಾರವನ್ನು ಹೇಳ್ತಾ, ಈಗಾಗಲೇ ತಮ್ಮ ಆಶೀರ್ವಾಣಿಯನ್ನು ನೀಡಿರ್ತಕ್ಕಂಥ ಶ್ರೀಮನ್ಯಪ್ಪ ಗುರುಪಾದ ಮಹಾಸ್ವಾಮಿಗಳು ಫಕೀರೇಶ್ವರ ಮಠ ಶಾಪುರವರಲ್ಲಿ ಕೂಡ ನಮಸ್ಕಾರ ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಶೀಲವಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಮದ್ರಿಕೆಯವರಲ್ಲಿ ಕೂಡ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀ ವೇದಮೂರ್ತಿ ವೀರಭದ್ರಯ್ಯ ಸ್ವಾಮಿಗಳು ಹದಿಮೂರರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶಿರ್ವಾಳ ಪ್ರತಿಷ್ಠಿತ ಮನೆತನದ ನಮ್ಮ ಶಿವಶೇಖರ ಗೌಡರ ಸೋದರಾಗಿರ್ತಕ್ಕಂಥ ಶ್ರೀಯುತ ಶಿವಪುತ್ರ ಗೌಡ ಪಾಟೀಲ್ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿವೃತ್ತ ಅಧಿಕಾರಿಗಳಾದಂಥ ಶ್ರೀ ದತ್ತಣ್ಣ ಕುಲಕರ್ಣಿಯವರಲ್ಲಿ ಹಾಗೂ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ವೀರಣ್ಣ ದೇಸಾಯಿ ಅವರಲ್ಲಿ ಹಾಗೂ ಮಾಲಿಗೌಡರು ಅಂತಂದ ನಮ್ಮ ಪಾಟೀಲ್ ಅವರಲ್ಲಿ, ಕಡಕೋಳದ ಸಮಸ್ತ ಎಲ್ಲ ಸನ್ಮಾನಗೊಂಡಿರ್ತಕ್ಕಂಥ ಹಿರಿಯರಲ್ಲಿ ಮತ್ತು ಈಗಾಗಲೇ ಈ ಸಮಾರಂಭದಲ್ಲಿ ಪಾಲ್ಗೊಂಡು ಸನ್ಮಾನಗೊಂಡಿರ್ತಕ್ಕಂಥ ಅತಿಥಿಗಳಲ್ಲಿ ಮತ್ತು ದಾಸೋಹದಾನಿಗಳಲ್ಲಿ ನಿರಂತರವಾಗಿ ಈ ಮಠದಲ್ಲಿ ಸಾಮೂಹಿಕ ವಿವಾಹವನ್ನ ಎಲ್ಲಿಯಿಂದ ನಡೆದದ ಅಲ್ಲಿವರೆಗೆ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ಬಸವರಾಜ ಸಿರಿಮನಿಯವರಲ್ಲಿ ಮತ್ತು ಇವತ್ತಿನ ದಾಸೋಹ ಸೇವೆ ಮಾಡಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಸಾವು ಮುಟ್ನೂರವರಲ್ಲಿ ಮತ್ತು ಸಮಸ್ತ ದಂಪತಿಗಳಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ಮತ್ತು ಸದ್ಭಕ್ತರಲ್ಲಿ ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಮದುವೆ ಅನ್ನೋದು ಒಂದು ಭಗವಂತನ ಪ್ರೇರಣೆ. ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಪೂದು ಶಿವಂಗಿ ಅಂತ ಶರಣರು ಹೇಳಿದ್ರು. ಸತಿಪತಿ ಒಂದಾದಂತ ಭಕ್ತಿ ಪರಮಾತ್ಮನೂ ಕೂಡ ಹೌದನ್ನುವಂತ ಸತಿಪತಿಗಳಾಗಿ ಇರಬೇಕು ಅನ್ನುವಂಥದ್ದು ಶರಣರ ವಾಣಿಯಂತೆ ಇವತ್ತ ಸಾಮೂಹಿಕ ವಿವಾಹ ಎಷ್ಟೋ ಮಂದಿ ಮುಜುಗರ ಮಾಡ್ಕೋತಾರ. ಸಾಮೂಹಿಕ ಮಾಡ್ಕೊಂಡ್ರ ಅಲ್ಲೇನೋ ಒಂದು ರೀತಿಯಿಂದ ನಾವು ಅಲ್ಲಿ ಕನಿಷ್ಠ ಅಂತ ಭಾವಿಸ್ಕೋತಾರ. ಅದು ಕನಿಷ್ಠ ಅಲ್ಲ, ಅದು ಬಹಳ ಶ್ರೇಷ್ಠವಾದದ್ದು. ಇಲ್ಲಿ ಇಷ್ಟೆಲ್ಲ ಪೂಜ್ಯರು ಗಣ್ಯರು ಬಂದು ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಾರೆ ಅಂದ್ರೆ ನೀವು ಯಾರಿಗೆ ಮದುವೆ ಮಾಡ್ಕೊಡೋ ಆಮಂತ್ರಣ ಕೊಟ್ಟಿಲ್ಲ. ನೀವು ಇಷ್ಟು ಮಂದಿ ಸ್ವಾಮಿಗಳಿಗೆ ಆಮಂತ್ರಣ ಕೊಟ್ಟಿಲ್ಲ, ಇಲ್ಲಿ ಕೂತಿರ್ತಕ್ಕಂಥ ವೇದಿಕೆ ಮೇಲೆ ಗಣ್ಯರಿಗೆ ಆಮಂತ್ರಣ ಕೊಟ್ಟಿಲ್ಲ. ಇನ್ನೊಂದೇನು ಅಂತ ಕೇಳಿದ್ರೆ ಸಾಕಷ್ಟು ಮಂದಿ ನಿಮ್ಮ ಆಮಂತ್ರಣ ಕೊಡ್ಲಾರ್ದೆ ಬಂದು ಆಶೀರ್ವಾದ ಮಾಡುವಂತ ಭಾಗ್ಯ ನೀವು ಪಡ್ಕೊಂಡಿರಿ ಅಂತ ಹೇಳ್ತಾ, 5 ಸ್ಟಾರ್ ಹೋಟೆಲ್ದಲ್ಲಿ, ಬೆಂಗಳೂರು ಪ್ರತಿಷ್ಠಿತ ಹೋಟೆಲ್ನಲ್ಲಿ ಮದುವೆ ಮಾಡ್ಕೊಂಡವರು ವರ್ಷ ಬೇಡ, 2 ವರ್ಷ, 3 ವರ್ಷ, 4 ವರ್ಷನಾಗ ಡೈವರ್ಸ್ ಕೇಸ್ ಆಗಿದ್ದು ನೋಡಿ ನಾವು. ಆದ್ರೆ ಸಾಮೂಹಿಕ ಲಗ್ನದಾಗ ಮದುವೆ ಆದಂತ ದಂಪತಿಗಳು ಡೈವರ್ಸ್ ಕೇಸ್ ಆಗಿದ್ದು ನಾವು ಇವತ್ತಿಗೂ ಕೇಳಿಲ್ಲ. ಅಂತ ಒಂದು ಭಾಗ್ಯವನ್ನು ಯಾಕಂತ ಕೇಳಿದ್ರೆ ಸ್ವಯಂ ಪ್ರೇರಿತವಾಗಿ ಎಲ್ಲ ಹಿರಿಯರು ಪೂಜ್ಯರು ಆಶೀರ್ವಾದ ಮಾಡಿರ್ತಕ್ಕಂತ ಒಂದು ಮದುವೆ ಇದು, ಒಂದು ಭಾವೈಕ್ಯತೆಯಿಂದ ಕೂಡಿರ್ತಕ್ಕಂಥ ಮದುವೆ ಇದು. ಇಲ್ಲಿ ಜಾತಿ ಭೇದವನ್ನು ಮರೆತು ಎಲ್ಲರನ್ನ ಸಮಾನತೆ ಕಾಣುವಂತ ಈ ಮದುವೆ ಅಂತ ಭಾವಿಸ್ಕೊಂಡು ಈ ಮದುವೆ ಶ್ರೀಮಠ ಯಾವತ್ತು ಇಂಥ ಮದುವೆಗಳನ್ನು ಮಾಡ್ಕೊಂತ ಬಂದಿದೆ. ಎಷ್ಟು ಮಂದಿ ಶಕ್ತಾನುಸಾರವಾಗಿ ಎಷ್ಟು ಮಂದಿ ಬಯಸಿ ಬರ್ತಾರೆ ಅವರೆಲ್ಲರಿಗೆ ನಾವು ಮದುವೆ ಮಾಡುವಂತ ಸಮಾರಂಭ ಇಲ್ಲಿ ಮುಡಬೋಳ ಗ್ರಾಮಸ್ಥರು, ಎಲ್ಲ ಹಿರಿಯರು, ಎಲ್ಲ ಯುವಕರು ಈ ಸಮಾರಂಭವನ್ನು ಮಾಡಲಿಕ್ಕೆ ಸಹಕರಿಸಿ ಮತ್ತು ದಾಸೋಹ ಸೇವೆ 21 ದಿನಗಳ ಪರ್ಯಂತರವಾಗಿ ಪುರಾಣದ ಸೇವೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನಮ್ಮ ಮಹಂತ ಮಡಿವಾಳೇಶ್ವರ ಸದಾ ಕೃಪೆಯನ್ನು ಕೊಡಲಿ, ಎಲ್ಲರಿಗೆ ಸಂಪತ್ತು ಐಶ್ವರ್ಯವನ್ನು ದಯಪಾಲಿಸ್ರಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಶಿವಪುತ್ರ ಬಗೌಡರು ಬಂದು ಈ ಕಾರ್ಯಕ್ರಮಕ್ಕೆ ಬಂದು ನಮಗ ಈ ಕಾರ್ಯಕ್ರಮ ಮೆರಗನ್ನು ತಂದು ಕೊಟ್ಟಿದ್ದಾರೆ. ನಮ್ಮ ದತ್ತಣ್ಣ ಕುಲಕರ್ಣಿ ಅವರು ಮತ್ತು ನಮ್ಮ ಹಿರಣ್ ದೇಸಾಯಿ ಅವರು, ಇನ್ನೂ ಅನೇಕ ಗಣ್ಯರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೆ ಹರ್ಷಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಮತ್ತು ನೀವೆಲ್ಲರೂ ಶಾಂತ ರೀತಿಯಿಂದ ಮದುವೆ ಮುಗಿದ ನಂತರ ಪ್ರಸಾದ ಮಾಡಿಕೊಂಡು ನೀವು ಪ್ರಸಾದ ಮಾಡಿರ್ತಕ್ಕಂಥ ತಟ್ಟೆಗಳನ್ನ ತೊಳೆದು ಮುಂದಿನವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿ ಯಾಕಂತ ಕೇಳಿದ್ರೆ ಒಮ್ಮೆ ಎಲ್ಲರೂ ಊಟ ಮಾಡಿ ತಟ್ಟೆಗಳನ್ನು ಒಗೆದ್ರಿ ಅಂದ್ರೆ ತೊಳೆಯೋದು ಬಹಳ ಸಮಸ್ಯೆ ಆಗ್ತದೆ. ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಇದು ನಂದಪ್ಪ, ನನ್ನ ಮನಿ, ನಂದು ಮಠ, ನನಗೆ ಮದುವೆ ಇದು ಯಾರ್ದು ಅಲ್ಲ ಅಂತ ಭಾವಿಸ್ಕೊಂಡು ಎಲ್ಲರೂ ಸಹಕರಿಸಿ ಪ್ರಸಾದವನ್ನು ಮಾಡಿಕೊಂಡು ತಮ್ಮ ಮದುವೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತೀನಿ.